Madam, ಇವತ್ತಿನ ಸೆಂಟ್ರಲ್ ಬಜೆಟ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು?
ಆ್ಯಕ್ಚುಲಿ ನಾನು being a corporate employee, so ನಮಗೆ ಟ್ಯಾಕ್ಸ್ ಕಟ್ಟೋದು ಇರುತ್ತೆ. ಸೊ ನಮಗೆ ಎಫೆಕ್ಟ್ ಆಗ್ತಾ ಇತ್ತು, ತುಂಬಾ ಎಫೆಕ್ಟ್ ಆಗ್ತಾ ಇತ್ತು. ಬಟ್ ಅವರು 12 ಲ್ಯಾಕ್ಸ್ ಪರ್ ಆನಮ್ ಅವ್ರಿಗೆ ಟ್ಯಾಕ್ಸ್ ಮಾಡ್ತಾ ಇರೋದ್ರಿಂದ ನಮಗೆಲ್ಲ ಖುಷಿ ಆಗ್ತಿದೆ. ಸೊ ನಾವು ಹ್ಯಾಪಿ ಆಗಿದ್ದೀವಿ. ಬಟ್ ಕರ್ನಾಟಕಕ್ಕೆ ಅಷ್ಟೊಂದು ಬೆನಿಫಿಟ್ಸ್ ಬಂದು, ಸೊ ಅದಕ್ಕೆ ಬೇಜಾರಿದೆ. ಸೊ ಸಿದ್ದರಾಮಯ್ಯ ಅವರೆಲ್ಲ ಮಾತಾಡಿದ್ದಾರೆ, ಡೆಲ್ಲಿಗೆ ಹೋಗಬೇಕು ಅಂತ ಎಲ್ಲ ನಡೀತಾ ಇದೆ. ಸೊ ಜಸ್ಟಿಸ್ ಬೇಕಾಗಿದೆ. ಸೊ ಅದೇ ಆ್ಯಸ್ ಪರ್ ನ್ಯೂಸ್ ನಾವು ಅಷ್ಟಷ್ಟೇ ನೋಡಿರೋದು.
ಮೇಡಮ್, ಈಗ 12 ಲ್ಯಾಕ್ಸ್ ತನಕ ಟ್ಯಾಕ್ಸ್ ಪೇ ಮಾಡಂಗಿಲ್ಲ. ನಿಮ್ಗೂ ಕೂಡ ಟ್ಯಾಕ್ಸ್ ಹಣ ಉಳಿಯುತ್ತಲ್ಲ, ಏನ್ ಮಾಡ್ತೀರಾ ಅದನ್ನ?
ಈ ಲೈಕ್ ಟ್ಯಾಕ್ಸ್ ಡಿಡಕ್ಟ್ ಆಗ್ತಾ ಇತ್ತು ಅಂದರೆ ಲೈಕ್ ನಮಗೆ
ಮುಂಚೆ 7 ಲ್ಯಾಕ್ಸ್ಗೆ ಆಗ್ತಿತ್ತು, ಈಗ 12 ಲ್ಯಾಕ್ಸ್ ತನಕ ಲಿಮಿಟ್ಸ್ ಇಟ್ಟಿದ್ದಾರೆ.
ಸೊ ಅದೇ ನಮಗೆ ಖುಷಿ, like tax monthly monthly deduct ಆಗ್ತಾ ಇತ್ತಲ್ಲ, ಸೊ ಅದು ನೋಡಿ ನಮಗೆಲ್ಲ ಬೇಜಾರಾಗೋದು. ಅಟ್ಲೀಸ್ಟ್ ನಾವು ಏನು ಪ್ಲ್ಯಾನ್ ಮಾಡ್ಬೋದಾಗಿತ್ತು.
ಮೇಡಮ್, ಇವತ್ತಿನ ಸೆಂಟ್ರಲ್ ಬಜೆಟ್ ಬಗ್ಗೆ ನಿಮ್ಗೆ ಏನ್ ಅನ್ಸ್ತು?
ಆ್ಯಕ್ಚುಲಿ ನಾನು being a corporate employee, so ನಮಗೆ ಟ್ಯಾಕ್ಸ್ ಕಟ್ಟೋದು ಇರುತ್ತೆ. ಸೊ ನಮಗೆ ಎಫೆಕ್ಟ್ ಆಗ್ತಾ ಇತ್ತು, ತುಂಬಾ ಎಫೆಕ್ಟ್ ಆಗ್ತಾ ಇತ್ತು. ಬಟ್ ಅವರು 12 ಲ್ಯಾಕ್ಸ್ ಪರ್ ಆನಮ್ ಅವ್ರಿಗೆ ಟ್ಯಾಕ್ಸ್ ಮಾಡ್ತಾ ಇರೋದ್ರಿಂದ ನಮಗೆಲ್ಲ ಖುಷಿ ಆಗ್ತಿದೆ. ಸೊ ನಾವು ಹ್ಯಾಪಿ ಆಗಿದ್ದೀವಿ. ಬಟ್ ಕರ್ನಾಟಕಕ್ಕೆ ಅಷ್ಟೊಂದು ಬೆನಿಫಿಟ್ಸ್ ಬಂದು, ಸೊ ಅದಕ್ಕೆ ಬೇಜಾರಿದೆ. ಸೊ ಸಿದ್ದರಾಮಯ್ಯ ಅವರೆಲ್ಲ ಮಾತಾಡಿದ್ದಾರೆ, ಡೆಲ್ಲಿಗೆ ಹೋಗಬೇಕು ಅಂತ ಎಲ್ಲ ನಡೀತಾ ಇದೆ. ಸೊ ಜಸ್ಟಿಸ್ ಬೇಕಾಗಿದೆ. ಸೊ ಅದೇ ಆ್ಯಸ್ ಪರ್ ನ್ಯೂಸ್ ನಾವು ಅಷ್ಟಷ್ಟೇ ನೋಡಿರೋದು.
ಮೇಡಮ್, ಈಗ 12 ಲ್ಯಾಕ್ಸ್ ತನಕ ಟ್ಯಾಕ್ಸ್ ಪೇ ಮಾಡಂಗಿಲ್ಲ. ನಿಮ್ಗೂ ಕೂಡ ಟ್ಯಾಕ್ಸ್ ಹಣ ಉಳಿಯುತ್ತಲ್ಲ, ಏನ್ ಮಾಡ್ತೀರಾ ಅದನ್ನ?
ಈ ಲೈಕ್ ಟ್ಯಾಕ್ಸ್ ಡಿಡಕ್ಟ್ ಆಗ್ತಾ ಇತ್ತು ಅಂದರೆ ಲೈಕ್ ನಮಗೆ
ಮುಂಚೆ 7 ಲ್ಯಾಕ್ಸ್ಗೆ ಆಗ್ತಿತ್ತು, ಈಗ 12 ಲ್ಯಾಕ್ಸ್ ತನಕ ಲಿಮಿಟ್ಸ್ ಇಟ್ಟಿದ್ದಾರೆ.
ಸೊ ಅದೇ ನಮಗೆ ಖುಷಿ, like tax monthly monthly deduct ಆಗ್ತಾ ಇತ್ತಲ್ಲ, ಸೊ ಅದು ನೋಡಿ ನಮಗೆಲ್ಲ ಬೇಜಾರಾಗೋದು. ಅಟ್ಲೀಸ್ಟ್ ನಾವು ಏನು ಪ್ಲ್ಯಾನ್ ಮಾಡ್ಬೋದಾಗಿತ್ತು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.